Puran Payan ಚಾನೆಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಭಾರತೀಯ ಇತಿಹಾಸ ಮತ್ತು ಪೌರಾಣಿಕ ಕಥೆಗಳಲ್ಲಿ ಎರಡು ಮಹಾನ್ ಅವತಾರಗಳಾದ ಅಯೋಧ್ಯಾಧೀಶ ಶ್ರೀರಾಮ ಮತ್ತು ದ್ವಾರಕಾಧೀಶ ಶ್ರೀಕೃಷ್ಣ, ಇವರಿಬ್ಬರಲ್ಲಿ ಯಾರು ಹೆಚ್ಚು ಶಕ್ತಿಶಾಲಿ ಎಂಬುದು ಇಂದಿಗೂ ಚರ್ಚೆಯ ವಿಷಯ. ಈ ವಿಡಿಯೋದಲ್ಲಿ ಆ ಪ್ರಶ್ನೆಗೆ ಪೌರಾಣಿಕ ಆಧಾರಗಳ ಮೂಲಕ ಉತ್ತರ ಹುಡುಕೋಣ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಶನ್ಗಾಗಿ ಪಕ್ಕದಲ್ಲಿರುವ ಬೆಲ್ ಬಟನ್ ಪ್ರೆಸ್ ಮಾಡಿ. ಶ್ರೀರಾಮನ ಶಕ್ತಿ. ಶ್ರೀರಾಮನು ತ್ರೇತಾಯುಗದಲ್ಲಿ ಜನಿಸಿದವನು. ರಾಮನು ಮರ್ಯಾದಾ ಪುರುಷೋತ್ತಮ ಎಂದು ಪ್ರಸಿದ್ಧನಾಗಿದ್ದಾನೆ. ಇದರ ಅರ್ಥ ಆತ ಧರ್ಮ ಮತ್ತು ನಿಯಮಗಳನ್ನು ಕಟ್ಟುನಿಟ್ಟಾಗಿ ಪಾಲಿಸುವ ಆದರ್ಶ ವ್ಯಕ್ತಿ. ಶ್ರೀರಾಮನು ಧರ್ಮ, ಸತ್ಯ ಮತ್ತು ವೀರತ್ವದ ಪ್ರತೀಕ. ರಾಮನು ತನ್ನ ಬಾಲ್ಯದಲ್ಲಿಯೇ ವಿಶ್ವಾಮಿತ್ರರೊಂದಿಗೆ ಹೋಗಿ ತಾಡಕೆ ಎಂಬ ರಾಕ್ಷಸಿಯನ್ನು ಸಂಹರಿಸಿದನು. ರಾಮನು ತನ್ನ ತಂದೆಯ ಮಾತನ್ನು ಉಳಿಸಿಕೊಳ್ಳಲು ಅಯೋಧ್ಯೆಯ ಸಿಂಹಾಸನವನ್ನು ತ್ಯಜಿಸಿ ಹದಿನಾಲ್ಕು ವರ್ಷಗಳ ವನವಾಸ ಕೈಗೊಂಡನು. ವನವಾಸದಲ್ಲಿದ್ದಾಗ ರಾವಣನು ಕಳಿಸಿದ ಮಾರೀಚನೆಂಬ ರಾಕ್ಷಸನನ್ನು ಕೊಂದನು. ಒಂದೇ ಬಾಣದಿಂದ ರಾವಣ ಮತ್ತು ಅವನ ಸಹೋದರ ಕುಂಭಕರ್ಣನನ್ನು ಸಂಹರಿಸುವಷ್ಟು ಶಕ್ತಿ ರಾಮನಿಗಿತ್ತು. ಆದರೆ ಆತ ತನ್ನ ಅಸ್ತ್ರಗಳನ್ನು ಕೇವಲ ಧರ್ಮ ರಕ್ಷಣೆಗಾಗಿ ಮಾತ್ರ ಬಳಸಿದನು. ರಾವಣನು ಸೀತೆಯನ್ನು ಅಪಹರಿಸಿದ ನಂತರ ರಾವಣನೊಂದಿಗೆ ನಡೆದ ಯುದ್ಧದಲ್ಲಿ ರಾಮನು ಮಹಾನ್ ಶಕ್ತಿಶಾಲಿಯಾದ ಕುಂಭಕರ್ಣ ಮತ್ತು ರಾವಣರ ಸಂಹಾರ ಮಾಡಿದನು. ಶ್ರೀಕೃಷ್ಣನ ಶಕ್ತಿ. ಶ್ರೀಕೃಷ್ಣನು ದ್ವಾಪರಯುಗದಲ್ಲಿ ಜನಿಸಿದನು. ಕೃಷ್ಣನನ್ನು ಪೂರ್ಣಾವತಾರ ಎಂದು ಪರಿಗಣಿಸಲಾಗುತ್ತದೆ. ಅಂದರೆ ಆತ ವಿಷ್ಣುವಿನ ಎಲ್ಲ ಹದಿನಾರು ಗುಣಗಳನ್ನು ಹೊಂದಿದ್ದನು. ಶ್ರೀಕೃಷ್ಣನು ಕೇವಲ ಯೋಧನಲ್ಲ, ಚತುರತಂತ್ರಜ್ಞ. ಬಾಲ್ಯದಲ್ಲಿಯೇ ಪೂತನ, ಕೇಶಿ, ಅಘಾಸುರ ಮುಂತಾದ ರಾಕ್ಷಸರನ್ನು ಸಂಹರಿಸಿದನು. ಗೋವರ್ಧನ ಪರ್ವತವನ್ನು ಎತ್ತಿ ಗೋಪಾಲರನ್ನು ರಕ್ಷಿಸಿದನು. ಕೃಷ್ಣನು ಕಂಸ, ಶಿಶುಪಾಲ ಮತ್ತು ಅನೇಕ ದುಷ್ಟ ರಾಕ್ಷಸರನ್ನು ಸಂಹಾರ ಮಾಡಿದನು. ಪಾಂಡವರ ಮಾರ್ಗದರ್ಶಿಯಾಗಿ ಕಾರ್ಯತಂತ್ರಗಳನ್ನು ರೂಪಿಸಿ ಧರ್ಮ ಗೆಲ್ಲಲು ಸಹಾಯ ಮಾಡಿದನು. ಮಹಾಭಾರತದಲ್ಲಿ ಕೃಷ್ಣನು ಸ್ವತಃ ಯುದ್ಧ ಮಾಡಲಿಲ್ಲ, ಆದರೆ ಅವನ ಬುದ್ಧಿ, ತಂತ್ರ ಹಾಗೂ ಸೂತ್ರಗಳು ಪಾಂಡವರ ಜಯಕ್ಕೆ ಕಾರಣವಾಯಿತು. ಭಗವದ್ಗೀತೆಯನ್ನು ಬೋಧಿಸಿದವನು ಶ್ರೀಕೃಷ್ಣ. ಇದು ಶಕ್ತಿ ಎಂದರೆ ಕೇವಲ ಶರೀರದ ಬಲವಲ್ಲ, ಬುದ್ಧಿ ಮತ್ತು ತಂತ್ರಜ್ಞಾನವೂ ಶಕ್ತಿಯೇ ಎಂದು ತೋರಿಸುತ್ತದೆ. ರಾಮ ಮತ್ತು ಕೃಷ್ಣರಲ್ಲಿಯ ವ್ಯತ್ಯಾಸ ನೋಡುವುದಾದರೆ, ರಾಮನು ಮರ್ಯಾದಾ ಪುರುಷೋತ್ತಮ, ಅವನೆಂದಿಗೂ ನಿಯಮ ಮೀರಿ ನಡೆಯಲಿಲ್ಲ. ರಾಮನ ಶಕ್ತಿ ಧರ್ಮ ಪಾಲನೆ. ಕೃಷ್ಣನು ಲೀಲಾಮಯ, ಅಗತ್ಯವಾದರೆ ನಿಯಮಗಳನ್ನು ಬದಲಿಸಿದನು. ಕೃಷ್ಣನ ಶಕ್ತಿ ತಂತ್ರಜ್ಞಾನ ಮತ್ತು ಜ್ಞಾನ. ಕೊನೆಯಲ್ಲಿ ರಾಮ ಮತ್ತು ಕೃಷ್ಣರಲ್ಲಿ ಯಾರು ಶಕ್ತಿಶಾಲಿ ಎಂದು ನೋಡುವುದಾದರೆ, ರಾಮನು ಶಸ್ತ್ರಬಲದ ಪ್ರತೀಕ, ಕೃಷ್ಣನು ಜ್ಞಾನಬಲದ ಪ್ರತೀಕ. ವಾಸ್ತವದಲ್ಲಿ ಇಬ್ಬರು ಒಂದೇ ಪರಮಾತ್ಮನ ಅವತಾರ. ರಾಮನ ಶಕ್ತಿ ಧರ್ಮಸ್ಥಾಪನೆ, ಕೃಷ್ಣನ ಶಕ್ತಿ ಅಧರ್ಮನಾಶನೆ ಮತ್ತು ಭಕ್ತರಿಗೆ ಜ್ಞಾನೋದಯ. ಭಕ್ತನ ದೃಷ್ಟಿಯಲ್ಲಿ ಇಬ್ಬರೂ ಸಮಾನರು. ರಾಮನ ಹೃದಯದಲ್ಲಿ ನೆಲೆಸಿದರೆ ಕೃಷ್ಣನು ಮನಸ್ಸನ್ನು ಪ್ರಭಾವಿಸುತ್ತಾನೆ. ಇಬ್ಬರು ಶಾಶ್ವತ ಶಕ್ತಿಯ ಮೂಲ. ಆದ್ದರಿಂದ ಶ್ರೀರಾಮ ಮತ್ತು ಶ್ರೀಕೃಷ್ಣ ಇಬ್ಬರು ಶಕ್ತಿಯ ಪರಮರೂಪಗಳು. ಯುಗ ಯುಗಗಳಿಂದಲೂ ಮಾನವಕುಲಕ್ಕೆ ಮಾರ್ಗದರ್ಶಕರು. ನೀವು ಭಕ್ತಿಯಲ್ಲಿ ಯಾರನ್ನೇ ಆರಿಸಿಕೊಂಡರೂ ಅವರ ಶಕ್ತಿ ನಿಮ್ಮ ಜೀವನದಲ್ಲಿ ಬೆಳಕಾಗುತ್ತದೆ. ನೀವು ರಾಮನ ಭಕ್ತರೋ ಅಥವಾ ಕೃಷ್ಣನ ಭಕ್ತರೋ ಎಂದು ಕಮೆಂಟ್ ಮೂಲಕ ತಿಳಿಸಿ. ಜೈ ಶ್ರೀರಾಮ್, ಜೈ ಶ್ರೀಕೃಷ್ಣ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.